ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾದಿಗ. ಸೇ ಏನ್ ಪ್ರಯೋಜನ ಇದು? ಟಿ ನರಸೀಪುರ ಸಮಾಜ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಮಾದಿಗರು ಅಂತಂದ್ರೆ ಅಸಹ್ಯ ಪಟ್ಕೊಂಡ್ಬಿಡೋರು ಒಂದ್ ಕಾಲ ಅಲ್ವಾ? ನಾವ್ ಹೇಳ್ಕೊಳಕ್ಕೆ ಈಗ ಹೆಂಗ್ ಹೇಳ್ತೀವಿ? ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಮಾದಿಗನು ನೀನೆ, ಆದಿಗನು ನೀನೆ, ಪ್ರಥಮಗನು ನೀನೆ. ಜೈ ಮಾದಿಗ.
ನಾವು ಎರಡು ತಿಂಗಳೊಳಗಡೆ ಒಳ ಮೀಸಲಾತಿ ಕೊಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸಚಿವ ಸಂಪುಟದಲ್ಲಿ ನಿರ್ಣಯ ಮಾಡಿ ಅಂಗೀಕಾರ ಮಾಡ್ತಾರೆ. ಆದ್ರೆ ಅರವತ್ತು ದಿನ ಆದ್ರೂ ಕೂಡ ಜಾರಿ ಮಾಡಲ್ಲ. ನಂತರ ಇಡೀ ಯುವಕರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ಬೇಕಾದ್ರೆ ನಮ್ಮ ಹಿರಿಯ ರಾಜಕಾರಣಿಗಳು, ನಮ್ಮ ಸಮುದಾಯದವರು ಕೆ ಎಚ್ ಮುನಿಯಪ್ಪನವ್ರು ಇರ್ಬೋದು, ಆರ್ ಬಿ ತಿಮ್ಮಪ್ಪನವ್ರು ಇರ್ಬೋದು, ಇನ್ನಿತರ ನಾಯಕರು ಕೂಡ ಯಾರು ಕೂಡ ತಮ್ಮ ರಾಜಕೀಯ ಭವಿಷ್ಯದ ಗಮನ ಕೊಡಿಸಿದ್ರ ಹೊರತು ಸಮುದಾಯದ ಕಡೆ ಗಮನ ಹರಿಸ್ತಿಲ್ಲ, ಇಡೀ ರಾಜ್ಯ ಸುತ್ತಿಲ್ಲ, ಸಂಘಟನೆ ಮಾಡಲಿಲ್ಲ, ಒಳ ಮೀಸಲಾತಿವಾಗಿ ಗಟ್ಟಿ ಧ್ವನಿ ಮಾಡಲಿಲ್ಲ. ಈ ನಂತರದಲ್ಲಿ ಸಮುದಾಯ ಒಂಥರ ಒಳ ಮೀಸಲಾತಿ ಪಡ್ಕೊಳ್ಳೋದು ಹೆಂಗೆ ಅಂತ ಯೋಚನೆ ಮಾಡ್ತಿತ್ತು. ಅನಂತರ ಮಾನ್ಯ ನಮ್ಮ ಕ್ಷೇತ್ರದ, ನಾನು ಕೂಡ ಈ ಕ್ಷೇತ್ರದ ಮರಡಿಪುರದ ನಿವಾಸಿ, ನನ್ನ ಕ್ಷೇತ್ರದ ಮತ ಇದು ಮಹದೇವಪ್ಪನವರು ಏನು ಅವರ ಕ್ಯಾಬಿನೆಟ್ ನಿರ್ಣಯವನ್ನು ಉಲ್ಲಂಘಿಸಿ ಒಂಬೈನೂರ ಇಪ್ಪತ್ತೆರಡು ಬ್ಯಾಕ್ಲಾಗ್ ಪೋಸ್ಟ್ ಅನ್ನು ತುಂಬಲು ಮುಂದೆ ಬರ್ತು. ಈ ಸಂದರ್ಭದಲ್ಲಿ ನಾವು ಆರ್ ಟಿ ಹಾಕಿ ಮಾಹಿತಿ ತಗೊಂಡ್ವಿ. ಹೊರಗಡೆ ಬಂದು ನಾವು ಒಳ ಮೀಸಲಾತಿ ಕೊಡೋ ಗಂಟೆ ಯಾವುದೇ ಪೋಸ್ಟ್ ತುಂಬಲ್ಲ ಅಂತಾರೆ, ಒಳಗೆ ತುಂಬಾ ಪ್ರಯತ್ನ ಮಾಡ್ತಾರೆ. ಈ ನಂತರ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಮಾನ್ಯ ಬಸ್ಕಾ ಪ್ರಸಾದ್ ಅಣ್ಣವರು ಸರ್ಕಾರಕ್ಕೆ ಒಂದು ಸವಾಲ್ ಹಾಕ್ತಾರೆ, ನೀವು ಹೆಂಗ್ ಬ್ಯಾಕ್ಲಾಗ್ ತುಂಬ್ತೀರ ತುಂಬಿ, ನಿಮ್ಮನ್ನ ಬೆಂಗಳೂರಲ್ಲಿ ಯಾರು ತಿರುಗಾಡಕ್ ಬಿಡಲ್ಲ ಅಂತ ಹೇಳ್ತಾರೆ. ನಂತರ ಅದೇ ಮಾರ್ಚ್ ಐದನೇ ತಾರೀಕೊಂದು ಐತಿಹಾಸಿಕ ಕರ್ನಾಟಕದ ಅಂಬೇಡ್ಕರ್ ಎಂದೇ ಖ್ಯಾತವಾಗಿರುವ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಬೆಂಗಳೂರು ಪಾದಯಾತ್ರೆಗೆ ಬಂದು ಮಾರ್ಚ್ ಇಪ್ಪತ್ತೊಂದರಂದು ಒಂದು ಐತಿಹಾಸಿಕ ಸಮಾವೇಶ ನಡೆಯುತ್ತೆ. ರಾಜ್ಯದ ಉದ್ದಗಲಕ್ಕೂ ಸ್ವಾಭಿಮಾನಿ ಮಾದಿಗರು ಸ್ವಯಂ ಪ್ರೇರಣೆಯಿಂದ ಬಂದು ಐತಿಹಾಸಿಕ ಸಮಾವೇಶಕ್ಕೆ ಸಾಕ್ಷಿ ಆಗ್ತಾರೆ. ನಂತರ ಸರ್ಕಾರ ಒಳ ಮೀಸಲಾತಿ ಯಾವ ಪಾದಯಾತ್ರೆ ಯಾವಾಗ ತುಮಕೂರಿನ ಮುಂದೆ ಬಂತು, ಹದಿನೈದು ದಿನದಿಂದಲೇ ಏಳೆಂಟು ಮೀಟಿಂಗ್.
ಆಂಬುಲೆನ್ಸ್ ಜಾಗ ಬಿಡಿ.
ಯಾವ ಕಾರಣಕ್ಕೆ ಆಗ್ತಾ ಇದೆ ಅಂತ ಎಲ್ಲ ಸಮೀಕ್ಷೆಗಳು, ಎಲ್ಲ ಕಮಿಷನ್ ರಿಪೋರ್ಟ್ಗಳು ಎಲ್ಲ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದೆ, ಪರಿಶಿಷ್ಟ ಜಾತಿನಲ್ಲಿ ಈ ರಾಜ್ಯದಲ್ಲಿ ಮಾದಿಗರ ಸಂಖ್ಯೆನೇ ನಂಬರ್ ಒನ್ ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಮಾದಿಗರು ನಂಬರ್ ಒನ್ ಅಂತ ಒಪ್ಕೊಳ್ಳೋಕೆ ಕೆಲವ್ರಿಗೆ ಇನ್ನೂ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಗೊತ್ತಾ? ಚೀಫ್ ಮಿನಿಸ್ಟರ್ ಸೀಟ್ಗೆ ಟವಲ್ ಹಾಕೊಂಡು ಕೂತವ್ರಲ್ಲ, ಅದ್ ತಪ್ಪೋಗುತ್ತೆ ಅಂತ. ಒಂದು ಮಾತ್ರ ಬಹಳ ಸ್ಪಷ್ಟ ಮಾಡ್ತೀವಿ, ಎಲ್ಲ ದಾಖಲೆಗಳು ಇದೆ. ಹೋದ್ ಸರಿ ಜನಗಣತಿ ಸೆನ್ಸಸ್ ನಲ್ಲೂ ಸಹ ಮೊದಲು ಪೆನ್ಸಿಲ್ ಬರ್ಕೊಂಡು ಆಮೇಲೆ ಪೆನ್ನಲ್ಲಿ ತಿದ್ಕೊಂಡು ಮಾಡಿರಂತ ಕುತಂತ್ರಗಳೆಲ್ಲ ಗೊತ್ತಿದೆ ನಮಗೆ. ಈ ಸರಿ ಬಹಳ ಗಟ್ಟಿಯಾಗಿ ಸ್ಪಷ್ಟವಾಗಿ ಸರ್ಕಾರ ಕೇಳ್ತಾ ಇದ್ದೀವಿ ನಾವು, ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ನಡೆಯುವಂತ ಸಮೀಕ್ಷೆನಲ್ಲಿ ಯಾವುದೇ ಒಬ್ಬ ಪರಿಶಿಷ್ಟ ಜಾತಿಯವನಿರಬಾರ್ದು. ನೂರ ಒಂದು ಜಾತಿನಲ್ಲಿ ಈ ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಯಾವ ಜಾತಿಯವನು ಇರಬಾರ್ದು. ಈ ಸಮೀಕ್ಷೆನ ಇತರ ಸಮಾಜದವರು ಮಾಡಬೇಕು. ನಮಗೆ ನಂಬರ್ ಒನ್ ವೈರಿ ನಮ್ಮ ಸಮಾಜಕ್ಕೆ ಈ ಪ್ರಾಂತ್ಯದ ಶಾಸಕರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಸುಮ್ ಸುಮ್ಮನೆ ಹೇಳ್ತಿಲ್ಲ ನಾನು, ನಾನು ಜವಾಬ್ದಾರಿತ ವಕೀಲ, ಏನೇ ಹೇಳಿದ್ರು ದಾಖಲೆ ಇಟ್ಕೊಂಡು ಹೇಳ್ತೀನಿ ನಾನು. ಆಗ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನಂದು ಏನ್ ಮೊದಲನೇ ಕ್ಯಾಬಿನೆಟ್ ಆಯ್ತು, ಸಿದ್ದರಾಮಯ್ಯ ರುಜು ಇದೆ ಏನಂತ, ಈ ದಿನದ ನಂತರ ಯಾವುದೇ ಬ್ಯಾಕ್ಲಾಗ್ ಹುದ್ದೆ ತುಂಬಲ್ಲ, ಯಾವುದೇ ಬಡ್ತಿ ಮೀಸಲಾತಿ ಕೊಡಲ್ಲ, ಯಾವುದೇ ಹೊಸ ನೇಮಕಾತಿ ಮಾಡಲ್ಲ ಅಂತ. ಆದ್ರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಕೆಲವು ದಾಖಲೆ ತೆಗಿಸ್ರಿ, ಅವರೇ ಮೊದಲು ಕುತಂತ್ರಿಗಳು. ಎಲ್ಲ ಬ್ಯಾಕ್ ಡೇಟು, ತಿದ್ದುಪಡಿ, ಮತ್ತೊಂದು ಯಾವ್ದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ ಅಂತ ಎಲ್ಲ ಮಾಡಿದ್ದಾರೆ. ಯಾವಾಗ ನಿಲ್ತು ಗೊತ್ತಾ? ಇಲ್ಲಿದಾರಲ್ಲ ಭಾಸ್ಕರ್ ಪ್ರಸಾದ್ ಅವರು, ಇವರು ಪಾದಯಾತ್ರೆ ಮಾಡ್ಕೊಂಡು ಬಂದಂತ ಟೈಮ್ನಲ್ಲಿ ಬಿಸಿ ಮುಟ್ಟಿ ಫಸ್ಟ್ ನಿಲ್ಸಿದ್ರು. ಆದ್ರೂ ಸಹ ಆದ್ರೂ ಸಹ ಇನ್ನು ಬಡ್ತಿ ಮೀಸಲಾತಿನ ನಿಲ್ಸಿಲ್ಲ. ಮೊನ್ನೆ ಜಗಜೀವನ್ ರಾಮ್ ಜಯಂತಿ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ? ಏ ಆಂಜನೇಯ, ನಾವು ಬಡ್ತಿ ಮೀಸಲಾತಿ ಮಾಡಲ್ಲ, ಹಂಗೇನಾದ್ರು ಮಾಡಿದ್ರೆ ನನ್ ಗಮನಕ್ಕೆ ತಗೋಬಾ, ಕ್ಯಾನ್ಸಲ್ ಮಾಡ್ತೀನಿ. ಯಾಕೆ ಗಮನಕ್ಕೆ ತರ್ಬೇಕು ನಿಮ್ಗೆ? ಯಾಕೆ ತರ್ಬೇಕು ನಿಮ್ ಗಮನಕ್ಕೆ? ಆದೇಶ ಮಾಡಿದಿರಲ್ವ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಹೊರಡಿಸಿ, ಅದನ್ನ ಹೊರಡಿಸಿ, ಅದನ್ನ ಅದನ್ನ ಹೊರಡಿಸಿದ್ರೆ ಬಹಳ ಸ್ಪಷ್ಟ ಆಗುತ್ತೆ. ಉದ್ದೇಶಪೂರ್ವಕವಾಗಿ ನಮ್ಮ ಸಮಾಜಕ್ಕೆ ಎಲ್ಲಾ ದಾಖಲೆಗಳಿದ್ರು ತುಳಿಯುವಂತ ಕುತಂತ್ರ ನಡೀತಾ ಇದೆ. ಮತ್ತು ಬಂಧುಗಳೇ, ಈ ಸರಿ ಬರುವಂತ ಸಮೀಕ್ಷೆನಲ್ಲಿ ಏನು ಮನೆ ಮನೆಗೆ ಬರ್ತಾರೆ ಬೇಕು. ಆದಿ ದ್ರಾವಿಡ ನಮ್ಮ ಮಾದಿಗ ಸಮಾಜದ ಪೌರ ಕಾರ್ಮಿಕ ವೃತ್ತಿಯಲ್ಲಿ ತೊಡಗಿಸಿಕೊಂಡಿರಂತ ಆದಿ ದ್ರಾವಿಡದವರು ಕೂಡ ದಯಮಾಡಿ ಆದಿ ದ್ರಾವಿಡ ಬ್ರಾಕೆಟ್ ಅಲ್ಲಿ ಮಾದಿಗ. ಯಾಕೆ ಅಂತ ಅಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಹಳ ಸ್ಪಷ್ಟವಾಗಿದೆ. ಹೋಮೋಜೀನಿಯಸ್ ಯೂನಿಟ್ ಆಗಿರ್ಬೇಕು ನೂರೊಂದು ಜಾತಿನಲ್ಲಿ ಜಾತಿ ಮತ್ತು ಸಂಬಂಧಿತ ಜಾತಿ ಅಂತ. ಮಾದಿಗ ಸಮಾಜದ ಜಾತಿಗಳು ಇಪ್ಪತ್ತೊಂಬತ್ತಿವೆ, ವಲಯ ಸಂಬಂಧ ಸಂಬಂಧಿತ ಜಾತಿಗಳು ಇಪ್ಪತ್ತಾರಿವೆ. ಹಾಗಾಗಿ ಬಹಳ ಜೋಪಾನವಾಗಿ ಮಾಡಿ ಅಂತ ಮೊದಲನೇದಾಗಿ ಹೇಳ್ತೀವಿ. ಎರಡನೇದಾಗಿ ಏನು ಈ ರಥಯಾತ್ರೆ ಮಾಡ್ತಾ ಇದ್ದಾರೆ, ನಿಮ್ಗೆಲ್ಲ ಅನ್ಸ್ಬೋದು ಮಾಧ್ಯಮದವ್ರಿಗೆ ಪರ್ಟಿಕ್ಯುಲರ್ಲಿ, ಏನಪ್ಪಾ ಅಲ್ಲಿ ಸಿದ್ದರಾಮಯ್ಯನವರಲ್ಲಿ ಘೋಷಣೆ ಮಾಡ್ತಾ ಇದ್ದಾರೆ, ಭಾಸ್ಕರ್ ಪ್ರಸಾದ್ ಅವರು ಇಲ್ಲಿ ರಥಯಾತ್ರೆ ತಗೊಂಡು ಹೋಗ್ತಾ ಇದಾರೆ ಅಂತ. ಈ ಸರ್ಕಾರ ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಹತ್ತಾರು ಸರಿ ಈ ಸಮಾಜಕ್ಕೆ ದ್ರೋಹ ಮಾಡಿದೆ. ಹಾಗಾಗಿ ರಥಯಾತ್ರೆ ಎಲ್ಲಿ ತನಕ ಹೋಗುತ್ತೆ ಅಂತ ಅಂದ್ರೆ ಐದರ ಅದಕ್ಕಿಂತ ಬೇಗ ನೀವು ಮುಗಿಸ್ಬೇಕು ಒಳ ಮೀಸಲಾತಿ ಜಾರಿ ಮಾಡೋದ್ನ, ಇಲ್ಲ ನಿಮ್ಮ ಸರ್ಕಾರನ ಅಳ್ಳಾಡ್ಸೋದು ಕೂಡ ಈ ಸಮಾಜಕ್ಕೆ ಗೊತ್ತು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಘೋಷಣೆ ಮಾಡಿದೆ ಎರಡು ತಿಂಗಳು, ಮತ್ತೆ ಯಾಕೆ ಇವರು ಎರಡು ತಿಂಗಳು ಕಾಯಲಾರ್ದೆ ಹೀಗೆ ಸರ್ಕಾರದ ವಿರುದ್ಧ ಪ್ರತಿಭಟನೆಗಾಗಿ ಕ್ರಾಂತಿಕಾರಿ ರಥಯಾತ್ರೆಯನ್ನು ತಗೊಂಡು ಹೋಗ್ತಾ ಇದ್ದೀರಿ ಅಂತ ಅನುಮಾನ ಎಲ್ರಿಗೂ ಬರುತ್ತೆ. ಮಾನ್ಯ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಮೂವತ್ತೈದು ವರ್ಷಗಳ ಹೋರಾಟ ಇದು. ಈ ಇಡೀ ಮೂವತ್ತೈದು ವರ್ಷಗಳಲ್ಲಿ ಎಲ್ಲಾ ಸರ್ಕಾರಗಳು ನಮ್ಗೆ ಹೇಳಿರೋದು ಇದೇ ರೀತಿಯಾಗಿ ಒಂದು ತಿಂಗಳು ಟೈಮು, ಎರಡು ತಿಂಗಳು ಟೈಮು, ಮೂರು ತಿಂಗಳು ಟೈಮು, ಒಂದು ವರ್ಷ ಟೈಮು. ಕಳೆದ ಎರಡ್ ಸಾವಿರದ ಹದಿಮೂರರಲ್ಲಿ ಆದಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಸ್ಪಷ್ಟಪಡಿಸಿದೆ, ನಾವು ಅಧಿಕಾರಕ್ಕೆ ಬಂದ್ರೆ ಸದಾಶಿವ ಆಯೋಗದ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಿ ಅಲ್ಲಿ ಆದೇಶ ಮಾಡಿಸಿ ಜಾರಿಗೆ ತಂದೇ ತರ್ತೀವಿ ಅಂತ ಎರಡ್ ಸಾವಿರದ ಹದಿಮೂರರಲ್ಲಿ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಚುನಾವಣೆ ನಡೀತು ಹತ್ತು ವರ್ಷದ ನಂತರ. ಆಗಲೂ ಕೂಡ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿತ್ತು, ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸ್ತೀವಿ, ನಮ್ಮ ಸರ್ಕಾರ ಬಂದಂತಹ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ಇದನ್ನ ಜಾರಿಗೊಳಿಸ್ತೀವಿ ಅಂತ. ಎರಡು ವರ್ಷ ಆಗಿದೆ ಆ ಮಾತನಾಡಿ. ಈಗ ಎರಡು ತಿಂಗಳು ಯಾಕ್ರೆ ಮಾತಾಡ್ತಾ ಇದ್ರಲ್ಲಿ?
ಈ ಎರಡು ತಿಂಗಳು ಎರಡು ವರ್ಷದಿಂದ ಹೇಳಿದ್ದನ್ನ ನೆನೆಸ್ಕೊಂಡ್ರೆ ನಂಬಬೇಕಾ ನಾವು ಅಂತ. ಆಯ್ತು, ನಾವು ಪಟ್ಟಿಡಿದು ಒಳ ಮೀಸಲಾತಿಯನ್ನ ಜಾರಿಗೊಳಿಸೇ ಗೊಳಿಸ್ತೀವಿ. ಒಳ ಮೀಸಲಾತಿ ಯಾರ ಅಪ್ಪನ ಮನೆ ಸೊತ್ತಲ್ಲ, ಈ ರಾಜ್ಯ ಯಾರ ಅಪ್ಪಂದಲ್ಲ, ನಾವು ಪಟ್ಟಿಡಿತೀವಿ, ತರ್ತೀವಿ. ಆ ಎರಡು ತಿಂಗಳು ಏನ್ ಗ್ಯಾಪ್ ಇದೆಯಲ್ಲ, ಅಲ್ಲಿವರೆಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಹದೇವಪ್ಪ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಮಗೆ ಅನ್ಯಾಯ ಮಾಡದೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕಲ್ವಾ? ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಾಗಿರುವಂತಹ ನೇಮಕಾತಿಗಳಿಗೆ ತಿದ್ದುಪಡಿ ಆದೇಶ ತಂದು ಎಂಟು ಸಾವಿರ ಹುದ್ದೆಗಳನ್ನ ತುಂಬುವಂತಹ ಒಂದು ನೀಚ ಕೃತ್ಯಕ್ಕೆ ಕೈ ಹಾಕಿದ್ರು. ನಮ್ಮ ಹೋರಾಟದಿಂದ ಅದನ್ನ ಸ್ಟಾಪ್ ಮಾಡಿಸಿದೀವಿ, ಸರ್ಕಾರಿ ಆದೇಶ ಮಾಡಿಸಿದೀವಿ, ಹೊಸ ನೇಮಕಾತಿಗಳಿಲ್ಲ ಅಂತ. ಹಾಗೆ ಬ್ಯಾಕ್ಲಾಗ್ಗಳನ್ನ ತುಂಬುವಂತ ಕೆಲಸಕ್ಕೆ ಕೈ ಹಾಕಿದ್ರು. ಇರುವಂತಹ ಮೂವತ್ತ ಆರು ಸಾವಿರ ಸರ್ಕಾರಿ ಉದ್ಯೋಗದ ಬ್ಯಾಕ್ಲಾಗ್ಗಳು ನಮಗೆ ಬಂದಿರುವಂತದ್ದು ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ, ನಿನ್ನೆ ಮೊನ್ನೆ ದಕ್ಕಿದ್ದಲ್ಲ ಅದು. ಇಪ್ಪತ್ತ ಮೂರು ವರ್ಷಗಳ ಉದ್ಯೋಗಗಳನ್ನ ಇವರು ಕೇವಲ ಎರಡು ತಿಂಗಳಲ್ಲಿ ತುಂಬಿಬಿಟ್ರೆ ನಮ್ಮ ಸಮುದಾಯದ ಮಕ್ಕಳು ಎಲ್ಲಿಗೆ ಹೋಗ್ಬೇಕು? ಏನ್ ಭಿಕ್ಷಾ ಪಾತ್ರ ಇಟ್ಕೊಂಡು ಹೋಗ್ಬೇಕಾ? ಆ ಅನ್ಯಾಯವನ್ನು ಕೂಡ ನಮ್ಮ ಹೋರಾಟದಿಂದ ತಡೆ ಹಿಡಿಬೇಕಾಯ್ತು. ಆಮೇಲೆ ಮತ್ತೊಂದು ಕುತಂತ್ರ, ಇದು ನೇರವಾದ ಆರೋಪ, ಮಾದಿಗರ ಮನೆ ಹಾಳ ಎಚ್ ಸಿ ಮಹದೇವಪ್ಪ ಮಾಡಿದಂತ ಕೃತ್ಯ, ಮಾಡ್ತಾ ಇರುವಂತ ಕೃತ್ಯ ಈಗಲೂ ಕೂಡ. ಮಾದಿಗ, ನಾನು ಈ ಮಾತನ್ನ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಈ ಉದ್ದೇಶ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅವ್ರು ಮಾಡಿರೋದಂಥದ್ದು ಮಾದಿಗರ ಮನೆ ಹಾಳ ಎಚ್ ಸಿ ಮಹದೇವಪ್ಪ ಮಾತಾ ಮಾಡ್ತಾ ಇರುವಂತ ಕೆಲಸ ಇದು. ಏನು ಬಡ್ತಿ, ಸಾವಿರಾರು ಖಾಲಿ ಉದ್ಯೋಗಗಳಿದ್ದಾವೆ, ಬ್ಯಾಕ್ಲಾಗ್ಗಳ ಮೂಲಕ ಅದಕ್ಕೆ ಅಪಾಯಿಂಟ್ ಆಗ್ತಾ ಇದೆ. ಆ ಮೂಲಕ ನಮ್ಮ ಮಾದಿಗ ಸಮುದಾಯದ ನೌಕರರು ಬಂಧುಗಳೇನಿದ್ದಾರೆ, ಈ ಸಮುದಾಯದ ಸರ್ಕಾರಿ ನೌಕರರು, ಟೀಚರ್ಗಳಿಂದ ಹಿಡಿದು ಎಸ್ ಪಿ ವರ್ಗು, I A S ವರ್ಗು, ಈ ಉದ್ಯೋಗಸ್ಥರು ಏನಿದಾರಲ್ಲ, ಇವ್ರಿಗೆ ಆ ಪ್ರಮೋಷನ್ ಅಲ್ಲಿ ಮುಂಬಡ್ತಿ ಸಿಕ್ಕಿ ಗೌರವಯುತವಾದಂತಹ ಜೀವನವನ್ನ ಮಾಡಬೇಕಿತ್ತು. ಈಗೇನಾಗಿದೆ, ಈ ಮಾದಿಗರ ಮನೆ ಹಾಳ ಎಚ್ ಸಿ ಮಹದೇವಪ್ಪ ಸಿದ್ದರಾಮಯ್ಯನವ್ರನ್ನ ಬಾಯಿ ಕಟ್ಟಾಕಿ, ಸಿದ್ದರಾಮಯ್ಯನವ್ರನ್ನ ಕೈಗೊಂಬೆ ಮಾಡಿಕೊಂಡು, ಇಲ್ಲದೆ ಹೋದ್ರೆ ನಿಮ್ಮ ವಿರುದ್ಧ ನಾವು ನಿಂತು ಬಿಡಬೇಕಾಗ್ತದೆ ಎದುರಿಸ್ಕೊಂಡು ಆ ಎಲ್ಲ ಬಡ್ತಿಯ ಜಾಗಗಳನ್ನ ತುಂಬುತ್ತಾ ಇದ್ದಾರೆ. ನನ್ನ ಸಮುದಾಯದ ನೌಕರರು ನನಗೆ ಎಷ್ಟೋ ಜನ ನನಗೆ ಫೋನ್ ಮಾಡಿ ಕಣ್ಣಲ್ಲಿ ನೀರು ಹಾಕಿದ್ದಾರೆ. ಸರ್, ನಾನು ಸೀನಿಯರ್ ಇದ್ದೀನಿ, ನನಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ನನ್ನ ನಂತರ ಇರುವಂತವ್ರಿಗೆ, ನನ್ನ ಜೂನಿಯರ್ಸ್ಗೆ ಪ್ರಮೋಷನ್ ಸಿಗ್ತಾ ಇದೆ. ಇಷ್ಟು ದಿವಸ ಅವರು ನನ್ನ ಆದೇಶಕ್ಕೆ ಕಾಯ್ತಾ ಇದ್ರು, ಇನ್ನು ಮುಂದೆ ನಾನು ಅವರ ಆದೇಶಕ್ಕೆ ಕಾಯ್ಬೇಕಾ? ಇದು ಸಾಮಾಜಿಕ ನ್ಯಾಯನಾ? ಇಂಥ ಜಾತಿಯ ರೋಗ ಯಾಕೆ ಎಚ್ ಸಿ ಮಹದೇವಪ್ಪ, ಯಾಕೆ ಜಾತಿಯ ರೋಗ ನಿಮಗೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಸಮಾನತೆಯನ್ನ ಕೊಡ್ತೀವಿ ಅಂತ ಭಾಷಣಗಳಲ್ಲಿ ಮಾತಾಡ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡ್ತೀರಿ, ಜಗಜೀವನ್ ರಾಮನವರ ಉದ್ದೇಶಗಳನ್ನ ಜನಕ್ಕೆ ಸಾರ್ತೀರಿ. ಆದ್ರೆ ನೀವೊಬ್ಬ ಜಾತಿಯ ಮಾನಸಿಕ ರೋಗಿಯಾಗಿ ಕೊಳಿತಾ ಇದ್ದೀರಿ. ನಿಮ್ಮ ಶವ ಕೂಡ ಜಾತಿಯ ರೋಗದಿಂದ ನರಳುತ್ತೆ. ಈ ಸಮುದಾಯದ ನನ್ನ ನೌಕರರು ಕಣ್ಣೀರು ಹಾಕಿದ್ರೆ ಅವರ ನಿಟ್ಟುಸಿರಿನ ಶಾಪ ನಿಮ್ಮನ್ನ ಬಿಡುತ್ತಾ? ನಿಮ್ಮ ಮಕ್ಕಳಿಗಾದ್ರೆ ಒಳ್ಳೊಳ್ಳೆ ಪೋಸ್ಟ್ ಬೇಕು, ನಿಮ್ಗೆ ಒಳ್ಳೆ ಪೋರ್ಟ್ಫೋಲಿಯೋ ಬೇಕು. ಆದ್ರೆ ಈ ಸಮುದಾಯವನ್ನ, ಮಾದಿಗ ಸಮುದಾಯವನ್ನ ಈ ರೀತಿಯಾಗಿ ಗೋಳಾಡಿಸುವಂತಹ, ನಾಶ ಮಾಡುವಂತಹ ದುರ್ಬುದ್ಧಿ ಯಾಕೆ ಮಾದಿಗರ ಮನೆ ಹಾಳ ಎಚ್ ಸಿ ಮಹದೇವಪ್ಪ? ನಿಮಗೆ ಬಹಳ ನೋವು ಅನ್ಸುತ್ತಲ್ವಾ? ಇಲ್ಲಿರೋ ಎಷ್ಟೋ ನೌಕರಿದ್ದಾರೆ, ಪೊಲೀಸರು ಇದ್ದಾರೆ, ಟೀಚರ್ಸ್ ಇದ್ದಾರೆ, ಯಾರ್ಯಾರೋ ಇದ್ದಾರೆ. ಅವರೆಲ್ಲರೂ ಯೋಚನೆ ಮಾಡ್ಬೇಕು, ಈ ರೀತಿ ಅನ್ಯಾಯ ಮಾಡ್ತಿದ್ರು ಕೂಡ ನಾವು ತಡ್ಕೊಂಡಿದ್ದೀವಲ್ಲ, ಎಷ್ಟು ತಾಳ್ಮೆ ಅಲ್ವಾ ಈ ಸಮುದಾಯಕ್ಕೆ? ಒಂದು ಸಾರಿ ಯೋಚನೆ ಮಾಡಿ, ಪಾಪದ ಕೊಡ ತುಂಬಿತು ಅಂತ ನಿಮ್ಮ ಅನ್ಯಾಯಗಳ ವಿರುದ್ಧ ಒಂದು ಸಾರಿ ಸಿಡಿದು ನಿಂತ್ರೆ ಏನಾಗ್ಬೋದು ಈ ವ್ಯವಸ್ಥೆ? ಸಿಡಿದು ನಿಲ್ಲಕ್ ಆಗಲ್ಲ ಅನ್ಕೊಂಡಿದ್ದೀರಾ? ಸಾಧ್ಯ ಆಗತ್ತೆ. ಆದ್ರೆ ಕಾನೂನನ್ನ ಗೌರವಿಸಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನ ಗೌರವಿಸಬೇಕು ಅಂತ ಒಂದೇ ಒಂದು ಕಾರಣಕ್ಕೆ ಬಾಯಿ ಮುಚ್ಕೊಂಡು ಈ ಅನ್ಯಾಯವನ್ನ ಸುಮ್ಮನೆ ತಡ್ಕೊಂಡಿದ್ದೀವಿ. ಈಗ ನಾನು ಈ ಒಂದು ಕ್ಷೇತ್ರದ ಮೂಲಕ, ಇದು ವರುಣಾ ಕ್ಷೇತ್ರ ಮತ್ತೊಂದು ನರಸೀಪುರ, ಎರಡೂ ಕ್ಷೇತ್ರದ ಮಧ್ಯ ಜಾಗದಲ್ಲಿ ನಿಂತ್ಕೊಂಡು ಇಬ್ಬರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮಾದಿಗರ ಮನೆ ಹಾಳ ಎಚ್ ಸಿ ಮಹದೇವಪ್ಪನ ಮಾತನ್ನ ಕೇಳ್ಕೊಂಡು ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾದಿಗರ ಮನೆ ಹಾಳರಾಗ್ತಾ ಇದ್ದಾರೆ. ಮಹದೇವಪ್ಪನ ಮಾತನ್ನ ಕೇಳ್ಕೊಂಡು ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾದಿಗರ ಮನೆ ಹಾಳರಾಗ್ತಾ ಇದ್ದಾರೆ. ಇವರಿಬ್ಬರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಳ ಮೀಸಲಾತಿಯ ಜಾರಿ ಇಲ್ಲದೆ ನೀವು ಬಡ್ತಿ ನೇಮಕಾತಿಗಳನ್ನ ಮಾಡಿ ಹೈಯರ್ ಎಂಡ್ ಪೋಸ್ಟ್ಗಳನ್ನೆಲ್ಲ ತುಂಬಿ ನನ್ನ ಸಮುದಾಯಕ್ಕೆ ಕೇವಲ ಪಿ ಒನ್ ಪೋಸ್ಟ್ ಅನ್ನು ಅಥವಾ ಗೇಟ್ ಕಾಯ ಪೋಸ್ಟ್ ಅನ್ನು ಇನ್ನು ಟೀ ಕಾಫಿ ತಂದ್ಕೊಡೋ ಪೋಸ್ಟ್ಗಳನ್ನ ಮಾತ್ರ ಕೊಡ್ತೀವಿ ಒಳ ಮೀಸಲಾತಿ ಮೂಲಕ ಅಂತಂದ್ರೆ, ನೀವು ಒಳ ಮೀಸಲಾತಿ ಜಾರಿ ಮಾಡಿದ್ರು ಅಷ್ಟೇ, ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ರಾಜಕೀಯ ಭವಿಷ್ಯವನ್ನ ನಿರ್ನಾಮ ಮಾಡೇ ಮಾಡ್ತೀವಿ. ಇದು ಶಪಥ. ಯಾವ ಸಮುದಾಯವನ್ನ ಯಾವ ಸಮುದಾಯವನ್ನ ನೀವು ಕಡೆಗಣಿಸ್ತಾ ಇದ್ದೀರಿ? ಜೈ ಮಾದಿಗ ಅಂತ ಚುನಾವಣೆ ಬಂದಾಗ ಈ ಅಯೋಗ್ಯರಿಗೆ ಓಟ್ ಹಾಕ್ತಾ ಜೋರಾಗಿ ಹೇಳಿ. ಈಗಲ್ಲ ಮಾತಾಡುವ ಕೇಳಿಸ್ಕೊಳ್ಳಿ ಫಸ್ಟ್. ಈ ನಿಮ್ಮ ಮನೆ ಹಾಳ್ರಿದಾರಲ್ಲ, ನಿಮ್ಮ ಮನೆಗಳನ್ನ ಹಾಳು ಮಾಡ್ತಾ ಇದ್ದ ಮನೆ ಹಾಳ್ರಿದಾರಲ್ಲ, ಇವ್ರಿಗೆ ಹೇಳಿ ಜೈ ಮಾದಿಗ, ಮಾದಿಗರ ಮನೆ ಹಾಳ ಎಚ್ ಸಿ ಮಹದೇವಪ್ಪನಿಗೆ ನಾವು ಓಟ್ ಹಾಕಲ್ಲ ಅಂತ ಜೋರಾಗಿ ಅವತ್ತೇಳಿ ಆ ಕೆಲಸವನ್ನ ಮಾಡಿ ತೋರಿಸಿ, ಆಗ ಮೆಚ್ಕೋಬೇಕು. ಹೋಗ್ಲಿ, ನಿಮ್ ಖುಷಿ. ಈಗ ಒಂದ್ಸರಿ ಹೇಳಿ, ಮಾದಿಗರ ಮನೆ ಹಾಳ ಎಚ್ ಸಿ ಮಹದೇವಪ್ಪನಿಗೆ ನಮ್ಗೆ ಅನ್ಯಾಯ ಮಾಡಿದ್ರೆ ಓಟ್ ಹಾಕಲ್ಲ. ಇಂಥ ಘೋಷಣೆಯನ್ನ ಆತನಿಗೆ ಎಚ್ಚರಿಕೆಯಾಗಿ ಕೊಡಿ. ಆದ್ರೆ ಒಂದು ಒಳ್ಳೆ ಮಾತನ್ನು ಹೇಳಿ, ಮಹದೇವಪ್ಪನವರೇ, ನೀವು ನಮ್ಮ ಶತ್ರು ಅಲ್ಲ, ನಮ್ಮ ಅಣ್ಣ ತಮ್ಮ. ನೀವೇನಾದ್ರೂ ಕೂಡ ಬಡ್ತಿ ನೇಮಕಾತಿಯನ್ನ ಈ ಕೂಡಲೇ ವಾಪಸ್ ಪಡೆದು ಎಲ್ಲವನ್ನೂ ಕೂಡ ಒಳ ಮೀಸಲಾತಿ ನಂತರ ನೀವು ಮುಂದುವರಿಸಿದ್ರೆ ನಾವು ನಿಮ್ಮ ಕೈ ಹಿಡಿತೀವಿ. ಹೌದಾ?
ನಮಗೆ ಅನ್ಯಾಯ ಮಾಡಿದ್ರೆ ನಿಮಗೆ ಚಟ್ಟ ಕಟ್ತೀವಿ, ನಮಗೆ ಅನ್ಯಾಯ ಮಾಡಿದ್ರೆ ನಿಮ್ಗೆ ಚಟ್ಟ ಕಟ್ತೀವಿ. ಸಿದ್ದರಾಮಯ್ಯನವ್ರಿಗೂ ಹೇಳಿ, ಎಚ್ ಸಿ ಮಹದೇವಪ್ಪನ ಕೈಗೊಂಬೆ ತರ ವರ್ತನೆ ಮಾಡಬೇಡಿ ಮುಖ್ಯಮಂತ್ರಿಗಳೇ. ಗೌರವ ಇದೆ ನಿಮಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ. ಆ ಸ್ಥಾನದಲ್ಲಿ ಕೂತು ಆಡಿದಂತ ಮಾತುಗಳನ್ನ ರೂಢಿಗೊಳಿಸಿ, ಆಗ ನೀವು ಮಾತಿನ ಮೇಲೆ ನಿಂತ ಮಗ ಆಗ್ತೀರಿ, ಇಲ್ಲ ಅಂತಂದ್ರೆ ಮಾನಿಗೇಡಿ ಮಗ ಆಗ್ತೀರಿ ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿ, ಜೋರಾಗಿ ಹೇಳಿ ಮುಖ್ಯಮಂತ್ರಿಗಳ ಮಾತನ್ನ. ಯಾಕೆ ಅಂತಂದ್ರೆ ಕ್ಯಾಬಿನೆಟ್ ಅಲ್ಲಿ ಇಪ್ಪತ್ತೆಂಟನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಬಿನೆಟ್ ಅಲ್ಲಿ ಏನ್ ಆದೇಶ ಮಾಡ್ತೀರಿ ನೀವು? ನಾವು ಇನ್ನು ಮುಂದೆ ಒಳ ಮೀಸಲಾತಿ ಇಲ್ಲದೆ ಹೊಸ ನೇಮಕಾತಿಗಳಿಲ್ಲ, ಬಡ್ತಿ ಇಲ್ಲ, ಬ್ಯಾಕ್ಲಾಗ್ ಇಲ್ಲ ಅಂತ. ಆದ್ರೆ ಅದು ಪೇಪರ್ ಆಗ್ಲಿಲ್ಲ. ಈ ಕರ್ನಾಟಕದ ಸ್ವಾಮಿ ಒಂದ್ ನಿಮಿಷ, ಈ ಕರ್ನಾಟಕದ ಬಹುತೇಕ ಜನರಿಗೆ ಗೊತ್ತಿಲ್ಲದಿರೋ ಸತ್ಯನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮಾಧ್ಯಮದವರು ದಯವಿಟ್ಟು ಕೇಳಿಸ್ಕೋಬೇಕಿತ್ತು. ಮಾಧ್ಯಮದವರು ಕ್ಯಾಬಿನೆಟ್ ಅಲ್ಲಿ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಏನ್ ಡಿಸಿಷನ್ ಆಯ್ತಲ್ಲ, ಅದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮೂಲಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಹೋಗ್ಬೇಕಿತ್ತು. ಅವರು ಆದೇಶ ಮಾಡ್ತಿದ್ರು, ಬ್ಯಾಕ್ಲಾಗ್ ಇಲ್ಲ, ಬಡ್ತಿ ಇಲ್ಲ, ಹೊಸ ನೇಮಕಾತಿ ಇಲ್ಲ ಅಂತ. ಆದ್ರೆ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆದಂತ ಆದೇಶವನ್ನ ಇಪ್ಪತ್ತೈದು ಹನ್ನೊಂದು ಒಂದು ತಿಂಗಳ ನಂತರ ಸರ್ಕಾರಕ್ಕೆ ಕಳಿಸ್ತಾರೆ ಸಮಾಜ ಕಲ್ಯಾಣ ಇಲಾಖೆಯಿಂದ. ಆ ಒಂದು ತಿಂಗಳಲ್ಲಿ ನಾಲ್ಕು ಸಾವಿರದ ನಾನೂರ ನಲವತ್ತ ನಾಲ್ಕು ಪೋಸ್ಟ್ಗಳನ್ನ ತುಂಬ ಬಿಡ್ತಾರೆ. ಇದು ಮಾನಿಗರ ಮನೆ ಹಾಳ್ತನ ಅಲ್ವಾ? ಇದು ಎಚ್ ಸಿ ಮಹದೇವಪ್ಪ ಮಾಡಿದ್ದು. ಸರಿ, ಅವತ್ತು ಕಳಿಸಿದ್ದ ಆದೇಶ ಪತ್ರದಲ್ಲಿ ಇವರು ಪ್ರಪೋಸಲ್ ಅಲ್ಲಿ ಹೊಸ ನೇಮಕಾತಿಗಳನ್ನ ಮಾತ್ರ ಹೇಳ್ತಾರೆ ಹೊರತು ಬಡ್ತಿದ್ದು ಹೇಳಲ್ಲ, ಬ್ಯಾಕ್ಲಾಗ್ದು ಹೇಳಲ್ಲ. ಮತ್ತೆ ಬ್ಯಾಕ್ಲಾಗ್ ತುಂಬುವಂತ ಪ್ರಯತ್ನವನ್ನ ಮಾಡ್ತಾರೆ, ಬಡ್ತಿಯನ್ನು ಕೊಡುವಂತ ಪ್ರಯತ್ನ ಮಾಡ್ತಾರೆ. ನಾನು ಹೋಗಿ ನಾನು ಖುದ್ದು ಸರ್ಕಾರದ ಮುಖ್ಯ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರನ್ನ ಭೇಟಿ ಮಾಡಿ ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ನರೇಂದ್ರ ಸ್ವಾಮಿ ಅವರು ಮೀಟಿಂಗ್ ಅಲ್ಲಿ ನಮ್ಮ ಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ, ಯಾಕೆ ಬಡ್ತಿ ಕೊಡ್ತಾ ಇಲ್ಲ ನೀವು, ಬಡ್ತಿ ಕೊಡಿ ಅಂತ. ನೋಡಿದ್ರ ಮಾದಿಗರ ಮನೆ ಹಾಳ್ರು ಎಲ್ಲೆಲ್ಲಿದ್ದಾರೆ? ನರೇಂದ್ರ ಸ್ವಾಮಿ ಹೇಳ್ತಾರಂತೆ, ಬಡ್ತಿ ಕೊಟ್ಬಿಡಿ ಎಲ್ರಿಗೂ, ಎಲ್ರಿಗೂ ಕೊಟ್ಬಿಡಿ, ತುಂಬ್ಕೊಬಿಡಿ, ಆಮೇಲೆ ಈ ಸಮುದಾಯ ಚಿಪ್ ಹಿಡ್ಕೊಂಡ್ ಬರ್ಬೇಕು ಇವ್ರ ಮನೆಗೆ. ಮತ್ತೆ ಇಂಥ ಅಯೋಗ್ಯರನ್ನ ಓಟ್ ಹಾಕಿ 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 ಗೆಲ್ಲಿಸ್ತಾ ಇರುವಂತ ಯಾರು? ಆ ಜೋರಾಗಿ ಹೇಳ್ಕೊಳ್ಳಿ. ಇನ್ನು ಮುಂದೆ ಈ ತಪ್ಪು ಮಾಡ್ತೀರಾ? ಎಚ್ಚರಿಕೆ ಕೊಡ್ಬೇಕು. ನಿಮ್ಮ ನೀವೆಲ್ಲರೂ ಇದ್ದೀರಿ ಅನ್ನೋ ಧೈರ್ಯದ ಮೇಲೆ ನಾನು ಎಚ್ಚರಿಕೆ ಕೊಡೋದು. ನೀವು ಮತ್ತೆ ಚುನಾವಣೆಯಲ್ಲಿ ಉಲ್ಟಾ ಹೊಡೆದ್ರೆ ನಾನಿಲ್ಲಿ ಮಾತಾಡಿದಂತ ಮಾತಿಗೆ ಮೂರ್ ಕಾಸಿನ ಬೆಲೆ ಇರಲ್ಲ. ನಾ ಒಂದು ಸಲ ಮಾತಾಡಿದ ಮಾತು ಈಡೇರುತ್ತೆ ಅಂದ್ರೆ ಈ ಸರ್ಕಾರ ಎದುರುಕೊಳ್ಳುತ್ತೆ, ಇವರು ಮಾತಾಡಿದ್ರೆ ನಮಗೆ ಚಟ್ಟ ಗ್ಯಾರಂಟಿ ಅಂತ ಆ ಕೆಲಸವನ್ನ ಮಾಡ್ಬೇಕು. ಇಲ್ಲಿರುವಂತಹ ಎಲ್ಲ ನನ್ನ ನೌಕರ ಬಂಧುಗಳು, ಸ್ಟೂಡೆಂಟ್ಸ್ಗಳು, ನೀವು ಮುಖ್ಯಮಂತ್ರಿ ಮನೆಗೂ ಎಚ್ ಸಿ ಮಹದೇವಪ್ಪನ ಮನೆಗೂ ಹೋಗಿ ಕೇಳಿ, ಯಾಕೆ ನಿಮ್ಗೆ ಇಂಥ ದುಷ್ಟ ಬುದ್ಧಿ? ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸ್ತೀವಿ ಅಂತ ನೀವು ಹೇಳಿದ್ಮೇಲೆ ಎರಡು ತಿಂಗಳು ಬಾಯಿ ಮುಚ್ಕೊಂಡಿರೋಕ್ ನಿಮ್ಗೆ ಏನ್ ಕಷ್ಟ? ಒಳ ಮೀಸಲಾತಿ ಜಾರಿ ಆದ್ಮೇಲೆ ಆಟೋಮೆಟಿಕ್ ಆಗಿ ಎಲ್ಲಾ ಪೋಸ್ಟ್ಗಳು ಕೂಡ ತುಂಬಿಕೊಳ್ಳಿ, ಯಾವನ್ ಬೇಡ ಅಂತ.
ನಮ್ಮ ಪಾಲಿನ ಹಕ್ಕು ನಮಗ್ ಸಿಗುತ್ತೆ, ನಿಮ್ಮ ಪಾಲಿನ ಹಕ್ಕು ನಿಮಗ್ ಸಿಗುತ್ತೆ. ನಮ್ಮ ಪಾಲಿನ ಹಕ್ಕನ್ನು ಕಸ್ಕೊಂಡು ತಿನ್ನುವಂತಹ ರಾಕ್ಷಸ ಹೊಟ್ಟೆ ಹಸುವು ಎಂತದ್ದು ನಿಮ್ಮದು? ನೀವೆಂತ ರಕ್ತಗಣ ಪಿಶಾಚಿಗಳು ನೀವು ಅಂತ ಕೇಳ್ಬೇಕು ನೀವು. ಒಂದ್ ಮಾತನ್ನ ಹೇಳಿ ಮತ್ತೆ ರಿಪೀಟು, ನೀವು ನಮಗೆ ಅನ್ಯಾಯ ಮಾಡದೆ ಹೋದ್ರೆ ನಿಮ್ ಕೈ ಹಿಡಿತೀವಿ. ನೀವು ಇದೇ ಅನ್ಯಾಯವನ್ನ ಮುಂದುವರಿಸಿದ್ರೆ, ಬಡ್ತಿಗಳನ್ನೆಲ್ಲ ತುಂಬಿ ನನ್ನ ನೌಕರ ಬಂಧುಗಳಿಗೆ ಅನ್ಯಾಯ ಮಾಡಿದ್ದೇ ಆದ್ರೆ ಖಂಡಿತವಾಗ್ಲೂ ನಿಮ್ಮ ಮುಂದಿನ ಚುನಾವಣೆಯಲ್ಲಿ ನಮ್ಮ ಸಮುದಾಯ ನಿಮಗೆ ವಿರುದ್ಧ ನಿಂತ್ಕೊತೀವಿ. ನಿನಗೆ ತಕ್ಕತ್ತಿದ್ರಕ್ಕೆಲ್ಲ ನೋಡೋಣ ಅಂತ ಹೇಳ್ಬೇಕು ನೀವು. ಹೇಳ್ತೀರಾ?